ಹೇಳೋದಕ್ಕೆ ನೋಡಿದ್ರೆ ನಾಯಿ ನಾಯಿ ನಾವು ಮಾಡ್ದೋ, ಇಷ್ಟು ಕೋಟಿ ಇಷ್ಟು ಕೋಟಿ ಮಾಡ್ದೋ, ಅಷ್ಟು ಕೋಟಿನೂ ನಾಯಿ ತಿಂದ್ಬಿಡಲ್ಲ. ಅಷ್ಟು ಕೋಟಿ ಎಲ್ಲೋ ಒಂದು ಕಡೆ ಸೈಟ್ ಆಗಿರ್ತೈತೆ, ಒಂದು ಮನೆ ಆಗಿರ್ತೈತೆ. ಇವರೆಲ್ಲ ಚಂದಾಗಿ ಮಾಂಸ ಹಾಕ್ಬಿಡು, ನೆಕ್ಸ್ಟ್ ವಾರ ನೀನು ಹಾಕ್ಲಿಲ್ಲ ಅಂದ್ರೆ ನಿನ್ನ ಕೈನೇ ಕಚ್ತೈತೆ, ನನ್ನ ಕೈನೇ ಕಚ್ತೈತೆ. ಇವಾಗ ನಾಯಿಗೆ ಮರ್ಯಾದೆ ಇರೋಷ್ಟು ಮನುಷ್ಯನಿಗೆ ಇಲ್ವೇ ಇಲ್ವಾ? ಹಂಗಾದ್ರೆ ಒಂದು ರೋಡಲ್ಲಿ ಮಲ್ಕೊಂಡಿರೋ ಒಂದು ಮನುಷ್ಯನಿಗೆ ಮರ್ಯಾದೆನೇ ಇಲ್ಲ, ಒಂದು ನಾಯಿಗೆ ಮಾತ್ರ ಮರ್ಯಾದೆ ಐತಾ? ಭಿಕ್ಷಾ ಬೇಡ್ತಾ ಇರ್ತಾನಲ್ಲ, ಅವ್ನಿಗೆ ಮರ್ಯಾದೆನೇ ಇಲ್ವಾ? ಹಂಗಾದ್ರೆ ಅವನು ಒಂದು ಜೀವನ ಅಲ್ವಾ, ಜೀವ ಅಲ್ವಾ ಅವನು? ಊಟ ಅಟ್ಕೆಗೆ ಮಾತು ಹೇಳಿರೋದು ಅನ್ನಿಸ್ತೈತೆ. ಅದು ಹೇಳಿರೋದೇ ಅದೇನು ಬೀದಿ ನಾಯಿಗಳಿಗೆ ಮಾಡೋ ಬದಲು ಕಣ್ಣಿಲ್ದಿರೋರು ಕೈ ಇಲ್ದಿರೋರ್ಗೆ ಮಾಡ್ಬೋದಲ್ವಾ? ಮನೆ ಮಠ ಇಲ್ದಿರೋ ಫುಟ್ಪಾತ್ ಮೇಲೆ ಎಷ್ಟೋ ಜನ ಮಲಗಿರ್ತಾರಲ್ವಾ, ಅನಾಥಾಶ್ರಮಗಳು ಎಷ್ಟೈತಲ್ವಾ, ಅವ್ರನ್ನೆಲ್ಲ ಸ್ವಲ್ಪ ಅಭಿವೃದ್ಧಿ ಮಾಡ್ಬೋದಾಗಿತ್ತಲ್ವಾ? ಈ ಬೀದಿಯಲ್ಲಿ ಮನೆ ಮಠ ಇಲ್ದಿರೋರು ಎಷ್ಟು ಜನ ಮಲಗಿರ್ತಾರಲ್ವಾ, ಅವ್ರಿಗೆ ಮಾಡ್ಬೋದಾಗಿತ್ತಲ್ವಾ? ಈ ಬೀದಿ ನಾಯಿಗೆ ಮಾಡೋದಕ್ಕೆ ಯಾರೋ ಹೋಯ್ತಾ ಇರ್ತಾರೆ. ಇವಾಗ ನಾನೇ ಹೋಯ್ತಾ ಇರ್ತೀನಿ, ಒಂದು ಪ್ಯಾಕೆಟ್ ಬಿಸ್ಕೆಟ್ ಇಸ್ಕೊತೀನಿ, ಹಾಕ್ತೀನಿ, ಅದು ತಿನ್ಕೊಂಡು ಅದು ಜೀವನ ನಡೀತೈತಲ್ವ? ಬೀದಿ ನಾಯಿಗೆ ಮಾಡೋದಕ್ಕಿಂತ ಮನುಷ್ಯನಿಗೆ ಇರೋ ಬೆಲೆ ನಾಯಿಗೋಯ್ತಾ? ನಾನು ಕೇಳ್ತಾ ಇರೋದು. ನಾಯಿ ಆದರೂ ಒಂದು ನಾಲ್ಕು ಮನೆ ಹತ್ರಕ್ಕೆ ಹೋಗುತ್ತೆ, ಬೌ ಅಂತ ಬೊಗಳುತ್ತೆ, ಒಂದು ನಾಲ್ಕು ಅನ್ನ ಸಂಪಾದನೆ ಮಾಡುತ್ತೆ. ಈ ಕೈ ಇಲ್ದಿರೋನ್ ಕಾಲು ಇಲ್ದಿರೋನ್ ಬೇಡ್ತಾ ಇರ್ತಾನೆ, ಅವ್ನಿಗೆ ನಾವು ಊಟ ಕೊಟ್ಟರೆ ತಾನೆ ಹೊಟ್ಟೆಗೆ ಅಲ್ವಪ್ಪ, ಅವನು ಹೊಟ್ಟೆ ತುಂಬೋದು. ಅಯ್ಯೋ ಇಂಥವ್ರು ಬಂದ್ರಪ್ಪ, ನನ್ಗೆ ಊಟ ಕೊಟ್ರಪ್ಪ, ಅವ್ರಿಗೆ ದೇವ್ರು ಒಳ್ಳೇದು ಮಾಡ್ಲಪ್ಪ ಅಂತ ಆಶೀರ್ವಾದ ಮಾಡ್ತಾನೆ. ನಾಯಿಗೂ ಮನುಷ್ಯನಿಗೂ ಎರಡೂ ಒಂದೇ ಥರ ಮಾಡ್ಬಿಟ್ರಲ್ಲಪ್ಪ ಜೀವನ.